ವೀಕ್ಷಕರೇ, ರಾಜ್ಯದಲ್ಲಿ ಈಗ ರಾಜಕೀಯ ಚದುರಂಗದ ಆಟ ಶುರುವಾಗಿದೆ. ಚದುರಂಗದಲ್ಲಿ ಹೇಗೆ ರಾಜನಿಗೆ ಚೆಕ್ಮೇಟ್ ಇಡಲಾಗುತ್ತೋ ಹಾಗೆ ಸದ್ಯ ಸಿದ್ದರಾಮಯ್ಯಗೂ ಮೂಡಾ ಚೆಕ್ಮೇಟ್ ಇಡಲಾಗಿದೆ. ಇದರಿಂದ ಸಿದ್ದರಾಮಯ್ಯ ಹೇಗೆ ಪಾರಾಗ್ತಾರೆ ಅನ್ನೋದು ಎಲ್ಲರ ಕುತೂಹಲ. ಇದರ ನಡುವೆ ಮುಂದಿನ ಸಿಎಂ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಒಂದಿಷ್ಟು ಮಂದಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ನಮ್ಮ ಸಿಎಂ ಅಂತಿದ್ದಾರೆ. ಆದರೆ ಡೆಲ್ಲಿಯಿಂದ ಬಂದ ಆ ಒಂದು ಸಂದೇಶ ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಎಲ್ಲರ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಮಾಡುತ್ತಿದೆ. ಹಾಗಾದ್ರೆ ಡೆಲ್ಲಿಯಿಂದ ಬಂದ ಆ ಸಂದೇಶ ಏನು? ಆ ವ್ಯಕ್ತಿ ಸಿಎಂ ಆಗ್ತಾರಾ? ಅದಕ್ಕೆ ಪರಂ ಡಿಕೆ ಶಿವಕುಮಾರ್ ಓಕೆ ಅಂತಾರ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ ಯೋಗ್ಯತೆ, ಅರ್ಹತೆ, ಹಿರಿತನ, ಪರಿಶ್ರಮ ಎಲ್ಲ ಇದ್ರೂ ಕೂಡ ಮುಖ್ಯಮಂತ್ರಿ ಆಗದೇ ಇರುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ. ಅದ್ಯಾಕೋ ಏನೋ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಸ್ಥಾನ ಹತ್ತಿರ ಹತ್ತಿರ ಬಂದರೂ ಖರ್ಗೆ ಸಾಹೇಬರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಆದರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಮೂಡಾ ಕೇಸ್ನಲ್ಲಿ ತನಿಖೆಗೆ ಅನುಮತಿ ಕೊಟ್ಟ ನಂತರ ಒಂದು ಅವಕಾಶ ಬಂದೊದಗಿದೆ. ಆದರೆ ಖರ್ಗೆ ಸಿಎಂ ಆಗೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ರಾಜಕೀಯ ಬದಲಾಗಿದೆ. ಸಿಎಂ ರೇಸ್ನಲ್ಲಿರುವ ನಾಯಕರು ಸಾಮಾನ್ಯರಲ್ಲ. ಅದೂ ಅಲ್ಲದೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಸಿದ್ದು ಪರ ತುಂಬಾ ಗಟ್ಟಿಯಾಗಿ ನಿಂತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಖರ್ಗೆ ಸಿಎಂ ಆಗೋದು ಅಷ್ಟು ಸುಲಭ ಅಲ್ಲ, ಹಾಗಂತ ಅಸಾಧ್ಯವೂ ಅಲ್ಲ. ಯಾಕಂದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ರಾಜ್ಯದ ಸಿದ್ದರಾಮಯ್ಯ ವಿರೋಧಿ ಕಾಂಗ್ರೆಸ್ ನಾಯಕರು ಸಿದ್ದು ಹಿಂದೆ ಗಟ್ಟಿಯಾಗಿ ನಿಂತಂತೆ ತೋರುತ್ತಿದ್ರು. ಒಂದು ವೇಳೆ ಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವ್ಯತಿರಿಕ್ತವಾದ ತೀರ್ಪು ಬಂದರೆ ಸಿದ್ದು ಕುರ್ಚಿಗೆ ನೂರಕ್ಕೆ ನೂರು ಕುತ್ತು ಬರುತ್ತೆ. ಡೆಲ್ಲಿ ಕಾಂಗ್ರೆಸ್ ಮೂಲಗಳ ಪ್ರಕಾರ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಎದುರು ಖರ್ಗೆಯವರು, ನಾನು ಕಾಂಗ್ರೆಸ್ ಪಾರ್ಟಿಗೆ ನಿಷ್ಠನಾಗಿ ಏನು ಹೇಳಿದ್ದೀರೋ ಎಲ್ಲವನ್ನ ಮಾಡಿದ್ದೀನಿ. ನಾನು ಜೀವನದಲ್ಲಿ ಮುಖ್ಯಮಂತ್ರಿ ಆಗಲು ಸಾಧ್ಯ ಆಗಲೇ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯ ಕೆಳಗೆ ಇಳಿಯಬೇಕಾದ ಅನಿವಾರ್ಯತೆ ಸೃಷ್ಟಿ ಆದರೆ ನನಗೆ ಎರಡು ವರ್ಷದ ಅವಕಾಶ ಕೊಡಿ, ಡಿ ಕೆ ಶಿವಕುಮಾರ್ಗೆ ಇನ್ನೂ ವಯಸ್ಸಿದೆ ಅಂತ ಹೇಳಿದ್ದಾರಂತೆ. ಆದರೆ ವೀಕ್ಷಕರೇ, ಸದ್ಯ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ರಾಜಕಾರಣದ ಮಟ್ಟಿಗೆ ನತದೃಷ್ಟ ನಾಯಕ. ಯಾಕಂದ್ರೆ ಖರ್ಗೆ ಈ ಹಿಂದೆಯೇ ಸಿಎಂ ಆಗಬೇಕಿತ್ತು. ಅಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಬಂದಾಗ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಡೆಲ್ಲಿಯವರು ಮನಸ್ಸು ಮಾಡಿದ್ರು. ಆದರೆ ದೇವೇಗೌಡರಿಗೆ ಇಷ್ಟ ಇರಲಿಲ್ಲ. ಒಮ್ಮೆ ದಲಿತರನ್ನ ಕೂರಿಸಿದ್ರೆ ಮುಂದೆ ಅವರನ್ನ ಕೆಳಗಿಳಿಸಿದಾಗ ರಾದ್ಧಾಂತ ಆಗಬಹುದು ಅಂತ ದೇವೇಗೌಡರು ಲೆಕ್ಕಾಚಾರ ಹಾಕಿದ್ರು. ಜೊತೆಗೆ ಎಚ್ ಡಿ ಕುಮಾರಸ್ವಾಮಿಯವರನ್ನ ಮುಖ್ಯಮಂತ್ರಿ ಮಾಡುವ ಇರಾದೆಯೊಂದಿಗೆ ದೇವೇಗೌಡರು ಸಿದ್ದರಾಮಯ್ಯ ಮತ್ತು ಖರ್ಗೆ ಅವರನ್ನ ಬದಿಗೆ ಇರಿಸಿ ಧರ್ಮ್ ಸಿಂಗ್ರಂತಹ ಜಾತಿಯ ಬಲ ಇಲ್ಲದ ನಾಯಕನನ್ನೇ ಆಯ್ದುಕೊಂಡ್ರು. ಆ ಮೂಲಕ ಖರ್ಗೆ ಸಿಎಂ ಆಗೋದನ್ನ ಮೊದಲ ಬಾರಿಗೆ ದೇವೇಗೌಡರು ತಪ್ಪಿಸಿದ್ರು. ಆಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ಖರ್ಗೆ ಡೆಲ್ಲಿಗೆ ಹೋದರು. ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂದಾಗ ಹೈಕಮಾಂಡ್ ಸಿದ್ದು ಜೊತೆ ನಿಂತುಕೊಂಡಿತ್ತು. ಹೀಗಾಗಿ ಖರ್ಗೆಗಿಂತ ಶಾಸಕರು ಸಿದ್ದರಾಮಯ್ಯ ಕಡೆ ಸಹಜವಾಗಿ ವಾಲಿದ್ರು. ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗುವ ಅವಕಾಶದಿಂದ ವಂಚಿತರಾದರು. ಆದರೆ ಈಗ ಬರೋಬ್ಬರಿ ಹನ್ನೊಂದು ವರ್ಷದ ನಂತರ ಮತ್ತೊಂದು ಕೊನೆಯ ಅವಕಾಶ ಖರ್ಗೆ ಮುಂದಿದೆ. ಆದರೆ ಅದು ಕೋರ್ಟ್ ನೀಡುವ ತೀರ್ಪಿನ ಮೇಲೆ ಅವಲಂಬಿತವಾಗಿದೆ. ಒಂದು ಸಲ ಕೈಗೆ ಬಂದ ತುತ್ತೇ ಬಾಯಿಗೆ ಬರೋದಿಲ್ಲ, ಇನ್ನು ಕಣ್ಣಿಗೆ ಕಾಣುವ ತುತ್ತು ಬಂದೇ ಬರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಆದರೆ ಒಂದು ವೇಳೆ ಕೋರ್ಟ್ಗಳಿಂದ ವ್ಯತಿರಿಕ್ತ ತೀರ್ಪು ಬಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವ ಹಂತ ಬಂದರೆ ಆಗ ಖರ್ಗೆಗೆ ಒಂದು ಅವಕಾಶ ಇದೆ. ಯಾಕಂದರೆ ಕೋರ್ಟ್ಗಳಿಂದ ವ್ಯತಿರಿಕ್ತ ತೀರ್ಪು ಬಂದರೆ ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಮತ್ತು ಖರ್ಗೆ ನಡುವೆ ಮ್ಯೂಸಿಕಲ್ ಚೇರ್ ಶುರುವಾಗುತ್ತೆ. ಆಗ ಆಟದಲ್ಲಿ ಮ್ಯೂಸಿಕ್ ಬಂದ್ ಮಾಡುವ ಅಧಿಕಾರ ಸಿದ್ದರಾಮಯ್ಯಗೆ ದೊರೆಯಬಹುದು. ಅಂದರೆ ಸಿದ್ದರಾಮಯ್ಯ ಸೂಚಿಸಿದ ವ್ಯಕ್ತಿಗೆ ಸಿಎಂ ಪಟ್ಟ ಸಿಗಬಹುದು. ಆಗ ಸಿದ್ದರಾಮಯ್ಯ ಖರ್ಗೆ ಹೆಸರು ಸೂಚಿಸುವ ಸಾಧ್ಯತೆಗಳು ಹೆಚ್ಚಿವೆ. ಯಾಕಂದ್ರೆ ಸಿದ್ದರಾಮಯ್ಯ ಬೆಂಬಲಿಗರಾದ Satish Jarkiholi, K N Rajanna, Mahadevappa, M B Patil, Santosh ಲಾಡ್ರಿಗೆ D K ಶಿವಕುಮಾರ್ಗಿಂತ ಖರ್ಗೆ ಮುಖ್ಯಮಂತ್ರಿ ಆಗೋದು ಒಳ್ಳೆಯದು ಅನ್ಸಬಹುದು. ಹಿರಿತನ ಮತ್ತು ಎಐಸಿಸಿ ಅಧ್ಯಕ್ಷರಾಗಿರುವ ಖರ್ಗೆ ಹೆಸರಿಗೆ ಸರ್ವಸಮ್ಮತಿ ಬರೋದು ಸಹಜ ಮತ್ತು ಸ್ವಾಭಾವಿಕ. ಇದಕ್ಕೆ ಸಿದ್ದು ಒಪ್ಪಿಗೆ ಕೂಡ ಸಿಗಬಹುದು. ಆದರೆ ಒಕ್ಕಲಿಗ ನಾಯಕರಾದ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ? ಎರಡ್ ಸಾವಿರದ ನಾಲ್ಕರಲ್ಲಿ ದೇವೇಗೌಡರು ಮಾಡಿದ ತಪ್ಪನ್ನೇ ಡಿ ಕೆ ಶಿವಕುಮಾರ್ ಮಾಡ್ತಾರಾ ಅಥವಾ ಒಪ್ಪಿಗೆ ಸೂಚಿಸ್ತಾರಾ? ಕಾಲವೇ ಉತ್ತರಿಸಬೇಕಿದೆ.